ಒಪ್ತೀನಿ, ಜಾರಿ ತರ್ತೀನಿ, ಅದು ಮಾಡೇ ಮಾಡ್ತೀನಿ ಅಂತ. ಆದ್ರೆ ಅವ್ರ ಜೊತೆಲಿರೋ ಇನ್ನೊಬ್ರು ಹೇಳ್ತಾರೆ, ಸಮಾಜ ಮುಖ್ಯ, ಆಮೇಲೆ ಪಕ್ಷ ಸರ್ಕಾರ ಜನ ಅಂತ ಹೇಳಿ ಸ್ವಾಮಿಗಳ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಇಂಥವರು ಇವತ್ತು ರಾಜ್ಯದಲ್ಲಿ ಕಾಂತರಾಜ್ ವರದಿಯನ್ನ ಜಾರಿಗೆ ತರಕ್ ಸಾಧ್ಯನಾ? ಈ ಮೀಟಿಂಗು ಆ ಮೀಟಿಂಗು, ಆ ಮೀಟಿಂಗು ಈ ಮೀಟಿಂಗು, ಯಾವುದು ಇವತ್ತು ಹಿಂದುಳಿದ ವರ್ಗಗಳು, ದಲಿತರು ಮತ್ತೆ ಅಲ್ಪಸಂಖ್ಯಾತರು ಯಾರನ್ನ ನಂಬಿ ಕೊಟ್ಟರೆ ಇವತ್ತು ಸಾಧ್ಯ ಇಲ್ಲ. ಏನ್ ಅಂಬೇಡ್ಕರ್ ಹೇಳಿದ್ರು, ಶಿಕ್ಷಣ ಸಂಘಟನೆ ಕಡಿಮೆ ಜನನೇ ಇರ್ಬೋದು, ಇಷ್ಟೇ ಜನ ಇವತ್ತು ಗಟ್ಟಿಯಾದವರು ಇದ್ದಾರೆ, ವಿಶ್ವಕರ್ಮರವರು ಇದ್ದಾರೆ, ಮಡಿವಾಳರು ಇದ್ದಾರೆ, ಆಮೇಲೆ ಸವಿತಾ ಸಮಾಜದವರು ಇದ್ದಾರೆ, ಬೇರೆ ಬೇರೆ ಹಲವಾರು ಭಾವಸಾರ ಕ್ಷತ್ರಿಯ ಇದ್ದಾರೆ, ನಾಮದೇವ್ ಶಿಲ್ಪಿ ಇದ್ದಾರೆ, ಮರಾಠರು ಇದ್ದಾರೆ, ಹಲವಾರು ಸಮಾಜ ಸುಮಾರು ಅರವತ್ತು ಎಪ್ಪತ್ತು ಬೇಕಾದಂತ ಪಾಲು ನಮಗೆ ಸಿಗಲೇಬೇಕು ಅನ್ನೋದಕ್ಕೆ ಗಟ್ಟಿಯ ಈ ಸಂಘಟನೆ, ಅಹಿಂದ ಚಳವಳಿ ಸಂಘಟನೆ, ಮಿಲಿಂದ ಸಂಘಟನೆ, ಹಿಂದುಳಿದ ಜನಜಾಗೃತಿ ಸಂಘಟನೆ ನಡೆದವತ್ತು. ಇವತ್ತೇನಾಗಿದೆ ದಲಿತ ಚಳವಳಿ ಎಷ್ಟು ಗುಂಪಾಗಿದ್ದಾರೆ, ಎಷ್ಟು ವರ್ಗ ಆಗಿದ್ದಾರೆ, ಹೋರಾಟ ಮಾಡ್ತಾ ಇದ್ದೀವ ನಾವು. ದಲಿತ ಚಳವಳಿ ನಡೀತಾ ಇದೆಯಾ? ರೈತ ಸಂಘ ಒಬ್ಬೊಬ್ಬರದ್ದು ಒಂದೊಂದು ಬಣ, ಒಬ್ಬೊಬ್ಬರದ್ದು ಒಂದು ಬಣ, ಆ ಎಲ್ಲೇ ಬಣ ಬಣ, ಜನ ಇಲ್ಲೇ ಬಣ ಬಣ. ನೂರು ಪಟ್ಟು ಐನೂರು ಪಟ್ಟು ದುಡಿಯೋದು, ಮೂವತ್ತೈದು ತೊಂಬತ್ತೈದು ಲಕ್ಷ ಎಂ ಪಿ ಆಗ್ಯಾನ. ಲೂಟಿ ಮಾಡ್ತಕ್ಕಂಥ ಕೆಲಸ ಇವತ್ತು ಜನಪ್ರತಿನಿಧಿಗಳು ಅಂದ್ರೆ ನಮ್ಮ ಸ್ನೇಹಿತರು ನಿನ್ನೆ ಹೇಳ್ತಿದ್ರು, ಜನಪ್ರತಿನಿಧಿಗಳು ಅಲ್ಲ ಅವರು, ಧನ ಪ್ರತಿನಿಧಿಗಳು ಅಂತ. ಸಾಕು ಜನಪ್ರತಿನಿಧಿಗಳು. ಹಾಗಾಗಿ ಇವರು ಕಾಲ್ಗಟ್ಟಿಯಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು ಇವತ್ತು ಒಬ್ಬ ಅಧಿಕಾರಿ ಯಾರು ಇದ್ದಾರ, ಗಂಗಾಮಂತರು ಯಾರು ಇದ್ದಾರ, ವಿಶ್ವಕರ್ಮರು ಯಾರು ಇದ್ದಾರ, ಮರಾಠ ಯಾರು ಇದ್ದಾರ, ಯಾದವ್ ಯಾರು ಇದ್ದಾರ, ಎಸ್ ಸಿ ಎಸ್ ಟಿಲು ಸರಿಯಾಗಿ ಅವ್ರಿಗೇನ್ ಸಿಗ್ಬೇಕು ಇವತ್ತು ಸ್ಥಾನಮಾನ ಸರಿಯಾಗಿ ಸಿಕ್ಕಿಲ್ಲ. ಅವ್ರನ್ನೂ ಒಡೆದ ನೀತಿ, ಅವ್ರನ್ನೂ ಮತ್ತೊಂದು ಕಮಿಟಿ ಸನಾವುಲ್ಲ ಇದ್ದಾರೆ, ಡೆಪ್ಯೂಟಿ ಮೇಯರ್ ಆಗಿದ್ದು. ಅವರ ಬಗ್ಗೆ ಮನಮೋಹನ್ ಸಿಂಗ್ ಅವರಿದ್ದಾಗ ಅಲ್ಪಸಂಖ್ಯಾತರ ದೇಶದ ಪರಿಸ್ಥಿತಿ ಏನಿದೆ, ಶೈಕ್ಷಣಿಕ ಸಾಮಾಜಿಕ ಸ್ಥಿತಿ ಅಂದಾಗ ರಾಜೇಂದ್ರ ಸಾಚಾರ್ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ನೇಮಿಸಿದ್ರು. ಅಲ್ಪಸಂಖ್ಯಾತರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿ ಅವ್ರಿಗೆ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗಿಂತ ಪರ್ಸೆಂಟೇಜ್ ಓದೋದ್ರಲ್ಲಿ ಹಿಂದುಳಿದಿದ್ದಾರೆ ಮುಸ್ಲಿಮ್ಸು, ಓದೇ ಇಲ್ಲ ಅಂತ. ಅವರಿಗೋಸ್ಕರ ಇಲ್ಲಿದ್ರೆ ಹಿಂಗೆ ನಾವು ಮೀಟಿಂಗ್ ಮಾಡ್ಕಂತ ಇಷ್ಟೇ ಜನ ಅವಾಗ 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 ಮೀಟಿಂಗ್ ಆಗ್ತಾ ಇರ್ಬೇಕಾದ್ರೆ ಇವತ್ತು ಬೀದಿಗೆ ಇಳಬೇಕು, ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ಬೇಕು, ವಿಧಾನಸೌಧಕ್ಕೂ ಮುತ್ತಿಗೆ ಹಾಕ್ಬೇಕು, ಎಲ್ಲ ಎಂ ಎಲ್ ಎಗಳಿಗೆ ಕಾಂತರಾಜ್ ವರದಿ ತರ್ರಿ ಅಂತ ಉಗುತ ಹೇಳ್ಬೇಕು, ಎಂ ಪಿಗಳಿಗೆ ಹೇಳ್ಬೇಕು, ಮಿನಿಸ್ಟರ್ಗೆ ಹೇಳ್ಬೇಕು, ಚೀಫ್ ಮಿನಿಸ್ಟರ್ಗೆ ಹೇಳ್ಬೇಕು. ಸಣ್ಣ ಪುಟ್ಟ ಜಾತಿಯವರು ಬಡವರು ಎಲ್ಲ ಬರೀ ಓಟಾಕಿರೋದಿಲ್ಲ.
ಓ ಬಿ ಸಿ ಇದ್ದಾರೆ ಅನ್ನೋ ವಿಚಾರಗಳನ್ನ ಹೇಳಿದ್ರು. ಮತ್ತೆ ಸಿದ್ದರಾಮಯ್ಯನವ್ರ ಫೇವರ್ ಕೂಡ ಹೇಳಿದ್ರು. ಕಾಂತರಾಜ್ ವರದಿನ ಬಿಡುಗಡೆ ಮಾಡಲಿಲ್ಲ. ವಿ ಪಿ ಸಿಂಗ್ ಅಧಿಕಾರ ತ್ಯಾಗ ಮಾಡಿ ಮಂಡಲ್ ವರದಿ ಜಾರಿ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಒಬ್ಬ ಒ ಬಿ ಸಿ ಪರ್ಸನ್ ಆಗಿ ಅವ್ರು ಕಾಂತರಾಜ್ ವರದಿ ಬಿಡುಗಡೆ ಮಾಡಲಿಲ್ಲ ಅನ್ನೋ ವಿಚಾರಗಳು ಕೂಡ ಹೇಳಿದ್ರು. ಖಂಡಿತ ನಾನು ಇದ್ರದ್ದೆಲ್ಲ ಪ್ರತಿಕ್ರಿಯೆ ಕೊಡಬೇಕು ಅಂತ ಇದ್ದೀನಿ. ಶ್ರೀನಿವಾಸನವರೇ, ನೀವು ಹೋಗ್ಬೇಡಿ ಇದರಿಂದ. ನಾನು ರಿಕ್ವೆಸ್ಟ್ ನಿಮಗೆ, ಸಣ್ಣ ಸಣ್ಣ ಜಾತಿ.
ಸನ್ಮಾನ್ಯ ಶ್ರೀ ಅರುಣ್ ಡಿ ಶ್ರೀನಿವಾಸ್ ಅವರು ನಿಮಗೆ ಗೊತ್ತಿದ್ದ ಹಾಗೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಶಿವಮೊಗ್ಗ ನಗರದಲ್ಲಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಪ್ರತಿಭಾ ಹೇಗೆ ಹೊರಹೊಮ್ಮತ್ತೆ ಅಂತಂದ್ರೆ, ಒಬ್ರು ಇಲ್ಲಿ ಕೂತಿದ್ರು ಸಹಿತ ಅವರು ವರದಿಯನ್ನ ಹೊರಗಡೆಗೆ ಕಳಿಸ್ತಾ ಇರ್ತಾರೆ. ಎಲ್ಲ ಪತ್ರಿಕೆಗಳಲ್ಲೂ ಅವರ ವರದಿಗಳು, ಲೇಖನಗಳು ಬರ್ತಾ ಇರ್ತವೆ. ಮಿತ್ರ ಎನ್ ಮಂಜುನಾಥ್ ಅವರು ಕ್ರಾಂತಿದೀಪ ಪತ್ರಿಕೆಯ ಸಂಪಾದಕರು. ಸುಮಾರು ನಲವತ್ತು ವರ್ಷಗಳಿಂದ ಪತ್ರಿಕೆಯನ್ನು ಉಳಿಸಿ ಬೆಳೆಸ್ತಾರೆ. ಎಲ್ಲ ರಾಜಕಾರಣಿಗಳು, ಎಲ್ಲ ಜಾತಿ ಜನಾಂಗಗಳ ಮುಖ್ಯಸ್ಥರು, ಎಲ್ಲ ನಾಗರಿಕರ ಪ್ರೀತಿ ಪ್ರೇಮವನ್ನ ಗಳಿಸಿರ್ತಕ್ಕಂಥ ಎನ್ ಮಂಜುನಾಥ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸನ್ಮಾನ.
ನಿಂತ್ಕೊಳ್ಳಿ ಸರಿ ಸರ್, ಒಂಚೂರು ಸೈಡ್ಗೆ ಹೋಗಿ ಸರ್, ಹಂಗಕ್ಕೆ ಹೋಗಿ. ಅಣ್ಣಯ್ಯ, ಬೆಂಗಳೂರಣ್ಣ.
ಎನ್ ಮಂಜುನಾಥ್ ಪ್ರೆಸ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಮೂವರೇ ಹನುಮಂತರಾಯ ಪ್ರಶಸ್ತಿ ವಿಜೇತರು, ರಾಜ್ಯದ.
ಸಮಾಜ ಅನ್ನೋದು ನನ್ನ ಅನಿಸಿಕೆ. ಹೆಚ್ಚೆಚ್ಚು ಈ ತರದ ಚಿಂತನ ಮಂಥನಗಳು ನಡಿಬೇಕು. ಇನ್ನೂ ಹೆಚ್ಚು ಹೆಚ್ಚು ಜನರನ್ನ ಸೇರಿಸ್ಕೊಳ್ಳುವಂತ ಪ್ರಯತ್ನಗಳು ಆಗ್ಬೇಕು. ಈ ದಿಸೆಯಲ್ಲಿ ನೀವೆಲ್ಲರೂ ಸೇರಿ ನನ್ನನ್ನ ಅಭಿನಂದಿಸಿದಿರಿ, ಸನ್ಮಾನಿಸಿದಿರಿ. ಅದಕ್ಕೋಸ್ಕರ ನಾನು ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನ ತಿಳಿಸೋದ್ರ ಜೊತೆಗೆ ನಮ್ಮ ಮಾಸ್ಟರ್ ಇದ್ದಾರೆ ರಾಜಪ್ಪನವರು, ಮತ್ತೆಲ್ಲ ನನ್ನ ಮಿತ್ರರಿದ್ದಾರೆ, ಸನಾವುಲ್ಲಾ ಇರ್ಬೋದು, ನಮ್ಮ ಮಾಸ್ಟರ್ ಇನ್ನೊಬ್ರು ಪರಮೇಶ್ವರಪ್ಪ ಇರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾಲದಲ್ಲಿ ಮನುವಾದದ ಮುಂಚೂಣಿಯಲ್ಲಿದ್ದಂತ ಇವರನ್ನೇ ಚುನಾವಣೆಯಲ್ಲಿ ಎದುರಿಸಿದಂತ ನಗರದ ಮಹದೇವಪ್ಪನವರಿದ್ದಾರೆ. ಈ ತರ ಎಲ್ಲ ಸ್ನೇಹಿತರು ಮತ್ತೆ ಅತ್ಯಂತ ಹಿರಿಯ ಗೆಳೆಯ ಆದಂತ ನಟರಾಜ್ ಇದ್ದಾರೆ, ಕೆಂಚಪ್ಪ ಇದ್ದಾರೆ. ಎಷ್ಟೆಲ್ಲ ಪಿತೂರಿ ನಡೆಯುತ್ತೆ ಅಂದ್ರೆ ಇವತ್ತು ಇಡೀ ಈ ಸಭೆಯಲ್ಲಿ ನಾನು ಪಾಲ್ಗೊಳ್ಬೇಕು ಅಂತ ಹೇಳಿ ನನ್ನ ಇದಿತ್ತು, ಆಸೆ ಇತ್ತು. ಈಗ ತಾನೇ ಮೂರ್ತಿ ಅವರು ಹೇಳ್ತಾ ಇದ್ರು, ನೀವು ಒಂದು ದೇವಸ್ಥಾನ ಈಗ ರಾಮ ಮಂದಿರ ಯಾರು ಕಟ್ಟಿದ್ರು ಆ ಕಾರ್ಮಿಕರು ಒಳಗಡೆ ಹೋಗಂಗಿಲ್ಲ. ಈಗ ಕಟ್ಟಕ್ ಮಾತ್ರ ಬೇಕು, ಅವರು ಕೆತ್ತಾಕ್ ಬೇಕು, ಒಳಗಿಡಾಕ್ ಬೇಕು. ಇವತ್ತು ಹೋದ್ರೆ ಅವರು ಮೈಲಿಗೆ ಆಗ್ಬಿಡುತ್ತೆ. ಹಾಗಿದ್ರೆ ಇವತ್ತು ಇದು ಕರ್ನಾಟಕ ರಾಜ್ಯದಲ್ಲೇ ಮಾದರಿಯಾದಂತಹ ಪತ್ರಿಕಾ ಭವನ ನಿರ್ಮಾಣ ಆಗಿದೆ. ಅದರ ಮುಂಚೂಣಿಯಲ್ಲಿ ಇದುವರೆಗೂ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ಈಗ ಮೇಲ್ವರ್ಗದ ಶಕ್ತಿಗಳು ಎಲ್ಲ ಸುಸಜ್ಜಿತ ಆದ್ಮೇಲೆ ಪಿತೂರಿ ಸ್ಟಾರ್ಟ್ ಆಗಿದೆ. ಮಂಜುನಾಥ್ ಎಷ್ಟು ದಿನ ಇರಬೇಕು ಅಂತ ನಾನು ಆ ಕಾರಣಕ್ಕೆ ಇವತ್ತು ನಮ್ಮೆಲ್ಲ ಮಾಧ್ಯಮ ಮಿತ್ರರು ಎಸ್ ಪಿ ಹತ್ರ ಟೈಮ್ ತಗೊಂಡಿದ್ದು. ನಿನ್ನೆ ಒಂದಿಷ್ಟು ದೊಡ್ಡ ಪ್ರತಿಭಟನೆ ಬೇರೆ ಬೇರೆ ತರದ್ದು ಪತ್ರಿಕೆನೇ ಇಲ್ಲದೆ ಇದ್ದವರು ಇಲ್ಲಿ ಬ್ಲಾಕ್ ಮೇಲ್ ರೀತಿಯಲ್ಲಿ ಒಂದು ಘಟನೆ ನಡೀತು. ಹಾಗಾಗಿ ಅಂದ್ರೆ ಅದು ಮನೋವಾದಿಯ ಮನಸ್ಥಿತಿಯ ಗುಂಪು ಇದರಿಂದ ಕೆಲಸ ಮಾಡ್ತಾ ಇದೆ. ಮುಂದೆ ನಮ್ಮಂತ ಹಿಂದುಳಿದವರು ದಲಿತರನ್ನ ಬಿಟ್ಟಿದೆ. ಹಾಗಾಗಿ ಇವತ್ತು ಸುದೀರ್ಘವಾದಂತಹ ಟೈಮಿಂಗ್ಸ್ ಇತ್ತು ಜಿಲ್ಲಾ ರಕ್ಷಣಾ ಅಧಿಕಾರಿಗಳ ಹತ್ರ. ಹಾಗಾಗಿ ನಾನು ಸಮಯಕ್ಕೆ ಬರಕ್ ಆಗ್ಲಿಲ್ಲ. ನಾನು ಮೊನ್ನೆ ಸಹ ಹೇಳ್ತಾ ಇದ್ದೆ, ಶಿವಮೊಗ್ಗ ಜಿಲ್ಲೆ ಹೋರಾಟದ ಸೆಲೆ ಇದು. ರೈತ ಸಂಘ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ಭೂ ಚಳುವಳಿ ಇರ್ಬೋದು, ಎಲ್ಲ ಚಳುವಳಿಗಳಿಗೆ ಮೂಲ ಜೀತ ವಿಮುಕ್ತರ ಹೋರಾಟ ಇರ್ಬೋದು. ಈ ತರದ್ದು ಎಲ್ಲ ತರದ್ದು ನೀವು ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಏನೇನು ಕ್ರಾಂತಿಕಾರಕ ಬದಲಾವಣೆ ಆಗಿದೆ ಅದಕ್ಕೆ ಶಿವಮೊಗ್ಗದ ಕೊಡುಗೆ, ಇಲ್ಲಿಯ ಹೋರಾಟದ ಮನಸ್ಥಿತಿಗಳು, ಈ ನೆಲದ ಸೊಗಡು ಅದನ್ನ ಇದುವರೆಗೂ ಬಿಂಬಿಸ್ಕೊಂಡು ಬಂದಿದೆ. ಹಾಗಾಗಿ ಈ ದಿಸೆಯಲ್ಲಿ ನಾವು ಅಹಿಂದದಲ್ಲಿರುವಂತವರು ನಮ್ಮನ್ನೇ ವರ್ಗೀಕರಣ ಮಾಡಿ ಅವರು ವಿಘಟನೆ ಮಾಡಿ ನಮ್ಮನ್ನ ದಾಳಿ ಮಾಡುವಂತ ಪ್ರಯತ್ನಗಳು ನಿರಂತರವಾಗಿ ನಡೀತವೆ. ಆದ್ರೆ ಇವತ್ತು ಆ ಕೋಮುವಾದಿಗಳ ಕೈಗೆ ನಮ್ಮ ಕುಟುಂಬದ ಮಕ್ಕಳುಗಳೇ ಅಲ್ಲಿ ಮುಂಚೂಣಿಯಲ್ಲಿದ್ದಾರೆ.
ಈ ದೇಶ ಮತ್ತೆ ರಾಜ್ಯ ಎಲ್ಲ ಇತಿಹಾಸದಲ್ಲೂ ಎಲ್ಲೂ ಕೋಮು ಗಲಭೆ ನಡೆದಿದೆ, ಒಬ್ಬನೇ ಒಬ್ಬ ಮೇಲ್ವರ್ಗದ ಇವನು ಸತ್ತೋಗಿಲ್ಲ, ಒಬ್ಬನೇ ಒಬ್ಬ. ಅವರು ನಮ್ಮನ್ನೇ ಗುರಾಣಿ ಮಾಡಿ ಬಿಡ್ತಾರೆ. ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ಕೋಳಿ ಫೈಟ್ ಬಿಡ್ತಾರಲ್ಲ ಹಾಗೆ ನಮ್ಮನ್ನ ಪ್ರಚೋದನೆ ಮಾಡಿ ಬಿಡ್ತಾರೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ ಚಿಂತನೆಯನ್ನ ನಾವು ಇಟ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಏನು ಹುಡುಗರು ಹೋಗ್ಬಿಟ್ಟಿದ್ದಾರೆ. ನಾನು ಮೊನ್ನೆ ತಾನೇ ರಾಜಪುರ ಮಾತಾಡ್ತಿದ್ದೆ, ಒಂದು ಚಳುವಳಿ ಸ್ಟಾರ್ಟ್ ಆಗ್ಲಿ ಇಲ್ಲಿಂದಾನೆ. ಹದಿನೆಂಟು ವರ್ಷಕ್ಕೆ ಮತದಾನ ಇದೆಯಲ್ಲ, ಅದು ಬೇಡ, ಇಪ್ಪತ್ತೊಂದು ವರ್ಷಕ್ಕೆ ಚಾಲನೆ ಆಗ್ಬೇಕು. ಯಾಕೆಂದ್ರೆ ಮದುವೆ ವಯಸ್ಸು ಇಪ್ಪತ್ತೊಂದು ಫಿಕ್ಸ್ ಆಗಿದೆ, ಪ್ರಬುದ್ಧತೆಗೆ ಬರುತ್ತೆ. ಇಪ್ಪತ್ತೊಂದು ವರ್ಷಕ್ಕೆ ಬಂದ್ರೆ ಪ್ರಬುದ್ಧ ಆಗಿರ್ತಾನೆ ಅವನು, ಲವ್ ಪವು ಅವೆಲ್ಲ ಮಾಡಲ್ಲ, ಹುಡುಗಿನೇ ಆಗ್ಲಿ ಹುಡುಗ ಆಗ್ಲಿ. ಈ ಹದಿನೆಂಟು ವರ್ಷದವರಿಗೆ ಏನಾಗಿದೆ ಅಂದ್ರೆ ಇದು ತುಂಬಾ ಹಾದಿ ತಪ್ಪಿಸುವಂತ ಪ್ರಯತ್ನಗಳು ಎಲ್ಲವೂ ನಡೀತಾ ಇದೆ. ಆ ತರದ್ದು ಒಂದು ಚಿಂತನೆ ಆಗ್ಲಿ ಅಂತ ಹೇಳಿ ನನ್ನ ಮನೆ ಎಲ್ಲ ಗೆಳೆಯರ ತಕೊಂಡು ಹೇಳಿದ್ದೆ. ಏನೇ ಆಗ್ಲಿ, ಇವತ್ತು ನಾನು ಇಡೀ ದಿನ ಇದರಲ್ಲಿ ಇರ್ಬೇಕು ಅಂದ್ಕೊಂಡು ಸಹ ಬೇರೆ ಬೇರೆ ತೊಡಕಿನಿಂದ ವಿಳಂಬವಾಗಿ ಬಂದಿದ್ದೀನಿ. ಏನೇ ಆಗ್ಲಿ, ಸಾಕಷ್ಟು ಚರ್ಚೆಗಳು ನಡೆದಿದೆ. ಮತ್ತೆ ಮತ್ತೆ ಈ ತರದ ಚಟುವಟಿಕೆಗಳು ಶಿವಮೊಗ್ಗದಲ್ಲಿ ನಡೀಲಿ, ಹಾಗೆ ಇದು ತಾಲೂಕು ಮಟ್ಟಕ್ಕೂ ವಿಸ್ತಾರ ಆಗ್ಲಿ. ಯಾಕಂದ್ರೆ ತಾಲೂಕು ಹೋಗ್ಬೇಕು, ನಾವು ಜಿಲ್ಲೆಯಲ್ಲಿ ಅಷ್ಟೇ ಇರುತ್ತೆ. ಈಗ ನೋಡಿ, ನಾವು ಎಷ್ಟು ಜನ ಈ ಈ ಇದರ ಬಗ್ಗೆ ಆ ಮೇಲ್ವರ್ಗದ ಪತ್ರಿಕೆಯಲ್ಲಿ ಸುದ್ದಿ ಬರುತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ಅದನ್ನ ನಾವೇ ಹಾಕಿ ಕಳಿಸುವಂತದ್ದನ್ನು ಮಾಡ್ಬೇಕು ನಾವು. ಅದು ಸಹ ನಾವು ಸಾಮಾಜಿಕ ಜಾಲತಾಣ ಇರ್ಬೋದು, ಮುದ್ರಣ ಮಾಧ್ಯಮ ಇರ್ಬೋದು, ಎಲ್ಲವನ್ನು ಬಳಸ್ಕೊಳ್ಳುವಂಥದ್ದು ಮಾಡೋದ್ರ ಜೊತೆಗೆ ಇನ್ನೂ ಹೆಚ್ಚು ಬೇರೆ ಬೇರೆ ಆ, ವಿಚಾರಗಳನ್ನ ಇಟ್ಕೊಂಡು ಅಹಿಂದ ಸಂಘಟನೆಗೆ ಸಂಬಂಧಪಟ್ಟಂಗೆ ಹಿಂದಿನ ಸಂದರ್ಭದಲ್ಲಿ ದೇವನೂರು ಮಾಧವನವರು ಸಹ ಬಂದಿದ್ರು, ನಟರಾಜ್ ಅವರ ಆಫೀಸ್ನಲ್ಲೇ ನಡೆದಿದ್ದಂಥದ್ದು, ಆಮೇಲೆ ಇಲ್ಲೂ ಆಯ್ತು. ಆ ಥರದ್ದು ಬೇರೆ ಬೇರೆ ಆ, ಮುಖಂಡರನ್ನ ಕರೆದು ನಮ್ಮ ಅವರ ವಿಚಾರಗಳನ್ನ ಪ್ರಸ್ತುತ ಮಾಡಿಸೋದ್ರ ಜೊತೆಗೆ ನಮ್ಮ ಅಹಿಂದ ಸಂಘಟನೆಯನ್ನ ರಾಜಕಾರಣಕ್ಕೆ ಬಳಸ್ಕೊಳ್ಳದೆ, ಕೆಲವರು ಏನಾಗುತ್ತೆ ಅಂದ್ರೆ ಅಹಿಂದ ಸಂಘಟನೆ ಈಗ ಅವರವರ ವೈಯಕ್ತಿಕ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳೋ ಅಂಥದ್ದು. ಅವರೇನು ಅಹಿಂದಕ್ಕೇನು ಮಾಡೋದಿಲ್ಲ ಅವರು. ಈಗ ಕ್ರಾಂತಿ ವೀರ ಅಂತ ಹೊರಟ್ಬಿಟ್ಟಿದೆ, ಹಿಂಗೆ ಎಲ್ಲ ಹೋಗ್ತಾ ಇರ್ತವೆ. ಆದ್ರೆ ಅದು ಯಾವುದಕ್ಕೂ ಹೋಗದೆ ನಮ್ಮದೇ ಆದಂತ ರಾಜಕೀಯ ರಹಿತವಾಗಿರುವಂತ ಸಂಘಟನೆ ಹೆಚ್ಚೆಚ್ಚು ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನೀವೆಲ್ಲ ಅಭಿಮಾನದಿಂದ ನನ್ನನ್ನು ಗೌರವಿಸೋದಕ್ಕೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ.
ಸಂವಿಧಾನ ಮಾಡಿ ಈ ದೇಶಕ್ಕೆ ಕೊಟ್ಟವರಿಗೆ ಸೋಲಿಸಿದ್ದಾರೆ ಅಂದ್ರೆ ಅದಕ್ಕಿಂತ ಕೆಟ್ಟ ನಾವು ನೋಡಕ್ಕಾಗಲ್ಲ ಕೆಟ್ಟದ್ದು.
ಜೈ ಹಿಂದ್.
ಯಾಕೆಂದ್ರೆ ಅವರಿಗೆ ಚುನಾವಣೆಯಲ್ಲಿ ಸೋಲಿಸ್ಬೇಕಂತಾನೆ ಸೋಲಿಸಿದ್ರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಚುನಾವಣೆ ಅದು.
ಭವ್ಯ ಕೀರ್ತಿ ಇರಲಿಕ್ಕೆ ನಾವು ಕೂಡ ಅಪೇಕ್ಷಿತ ಮಟ್ಟದಲ್ಲಿ ಹೋರಾಟಗಾರರು ಆಗಿಲ್ಲ, ನಾವೆಲ್ಲೋ ಸೋತಿದ್ದೀವಿ ಅಂತಕ್ಕಂಥ ವಿಚಾರ.
ನಂತರ ಕಲ್ಕತ್ತಾದಲ್ಲಿ.
ಅಂಬೇಡ್ಕರ್ ಎಲೆಕ್ಷನ್ ಸೋತರು ಅಂತಕ್ಕಂಥ ವಿಚಾರ.
ಬೈಂದೂರು ಓದ್ತಾ ಜ್ಞಾನಭಾರತಿಗೆ ಹೆಸರು ಎಸ್ ಸಿ ಎಸ್ ಟಿ ಸಂಸ್ಥೆ, ಅಲ್ಲಿ ತಗೊಂಡ ಜಾಬ್ ಎಲ್ಲ ಮುಂದುವರೆದ ಜಾತಿ ಅಲ್ರಿ.
ಅಂಬೇಡ್ಕರ್.
ಮತ್ತೆ ಅದು ಹೆಂಗ ನಮ್ಮ ನಮ್ಮ ಮುಂದುವರಿಯೋದು ಹೆಂಗೆ? ಹೆಸರಿಗೆ ಎಸ್ ಸಿ ಎಸ್ ಟಿ, ಅಲ್ಲಿ ದುಡ್ಡು ಕೊಟ್ಟು ಸೇರ್ಕೊಂಡ್ರು ಎಲ್ಲ ಲಿಂಗಾಯತ ಲೆಕ್ಚರ್ಗಳು ಇರ್ಬೋದು, ಹೈಸ್ಕೂಲ್ ಮೇಸ್ಟರ್ ಇರ್ಬೋದು, ಎಲ್ಲ. ನಮ್ಮಲ್ಲಿ ಮತ್ತೆ ನಮ್ಮಲ್ಲಿ ಎಲ್ಲಿ ಹೋಗ್ಬೇಕು? ಆ, ಈ ಇವೇ ನಡೀತಾ ಇರೋದು. ನಮ್ಮವರಿಗೆ ನಮ್ ನಮ್ಮದೇ ನಮ್ಮರಿಗೆ ದ್ವೇಷ ಮಾಡ್ತಾ ಇರ್ಬೇಕಾದ್ರೆ ಯಾಕೆ ಅವ್ರು ಕೂಡ ನಾಲ್ಕು ಕಾಸು ಅವ್ರ ಜೀವನ ಆಗತ್ರ? ಅವ್ರು ಎಲ್ಲಿ ಅಂದ್ರೆ ಕೊಲ್ಲಾಪುರ ಸೊಲ್ಲಾಪುರದ ಎಲ್ಲೆಲ್ಲೋ ಡಿಗ್ರಿ ಮಾಡ್ಕೊಂಬ ಮಾಸ್ಟರ್ ಡಿಗ್ರಿ ಮಾಡ್ಕೊಂಬ ಸೇರ್ಕೊಂಡ್ರು ಎಲ್ಲಿ ಸಲ್ತಾರ ಅಲ್ಲಿ ಸೇರ್ತಾರೆ. ಅದು ಬಿಟ್ಟು ಬೇರೆ ಕಲ್ತು ನಮ್ಮಲ್ಲಿ ತಪ್ಪುಗಳು ನಾವು ಸರಿ ಮಾಡ್ಕೋಬೇಕು ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಆ, ಆಮೇಲೆ ಅನೇಕ ಪೋಸ್ಟ್ಗಳು ವಿಧಾನಸೌಧಕ್ಕೆ ನಾವು ಓಡಾಡ್ತಿದ್ದೆ. ಯಾವುದೋ ನಮ್ದು ಹಿಂದುಳಿದ ಕೆಟಗರಿ ಇದ್ರೆ ನಮ್ ಅಲ್ಲಿ ಅಲ್ಲಿ ಜಾಬ್ ಆಫೀಸರ್ ಯಾರು ನಮ್ಮನೆ, ಅವನೇ ಐಡಿಯಾ ಕೊಡ್ತಾನೆ, ನೋಡು ಇಷ್ಟು ನನಗೆ ಎರಡು ಲಕ್ಷ ಕೊಡ್ರಿ, ಇನ್ನೊಂದು ನೆಕ್ಸ್ಟ್ ಕೆಟಗರಿಗೆ ಅವ್ರಿಗೆ ಹಾಕಿ ನಿಮ್ದು ಇದನ್ನ ಅಪ್ರೂವಲ್ ಮಾಡ್ಕೊಡ್ತೀನಿ ಅಂತ. ನಾನು ನನ್ನ ಕಣ್ಣಿಗೆ ನೋಡಿರೋ ನಮ್ಮದೇ ನಮ್ಮರಿಗೆ ಮಾಡ್ತಾ ಇರ್ಬೇಕಾದ್ರೆ ಬೇರೆಯವ್ರಿಗೆ ನಾವು ಬಯಕೆ ಅಂತ ಹೋದ್ರೆ ಅರ್ಥ ಇಲ್ಲ. ಯಾಕಂದ್ರೆ ನನ್ನ ಅನುಭವ ಹೇಳೋದು, ಯಾಕೆ ಬರೀ ನಾವು ಬೇರೆಯವರಲ್ಲ, ಅವ್ರಂಗ ನಾವು ಹುಷಾರಾಗ್ಬೇಕು. ಅದು ನಾವು ಹುಷಾರಾಗಿದ್ದು ನಮ್ ತಪ್ಪು ಬಿಟ್ಕೊಂಡು ಬರೀ ನಾವು ಅವ್ರಿಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಹೋದ್ರೆ ಅರ್ಥ ಇಲ್ಲ. ಆಮೇಲೆ ಇನ್ನೊಂದು, ನಾವು ಈ ಸ- ಯಾವುದೇ ಸಂಘಟನೆ ಮೂರ್ನಾಲ್ಕು ಸಂಘಟನೆ ಮಾಡಿದ್ದೀವಿ, ಅರವತ್ತು ವರ್ಷದ ಒಳಗಡೆ ಬಹಳ ಕಡಿಮೆ. ಈ ಈಗ ನಾವೆಲ್ಲ ಆಗಿದ್ದೇವೆ, ನಮ್ದೇ ಲಾಸ್ಟ್. ಈಗಿನ ಹುಡುಗರು ನಾವು ಎಷ್ಟು ಹೇಳಿದ್ರು ಹುಡುಗರು ಬರಲ್ಲ. ನಾವು ಎಷ್ಟು ಕರೆದ್ರು ಒಂದು ಸ- ಅರಸು ಒಂದು ಇಲ್ಲೇ ಮಾಡಿದ್ವಿ ಅರಸು ಜಯಂತಿನ, ನಟರಾಜ ಗೊತ್ತಿದೆ, ನಮ್ಮ ಮಂಜಪ್ಪ ಗೊತ್ತಿದೆ, ವಿನಯ್ ಕುಮಾರ್ ಅಂತ ಕರೆಸಿ ಒಳ್ಳೆ ಪರ್ಸನ್, ಒಳ್ಳೆ ಅವನು ಒಳ್ಳೆ ವಾಗ್ಮಿ, K S I S exam ಮಾಡ್ತಾನೆ. ನಮ್ಮ ನಟರಾಜನ ಆಫೀಸ್ ಮೇಲೆ ನಲ್ವತ್ತರಿಂದ ನಲ್ವತ್ತೈದು ಬರೋದು. ರಾತ್ರಿ ರಾಜಪ್ಪ ಸರ್ ನಾನು ಹೇಳ್ ಬಂದವಿ, ಒಳ್ಳೆ ವಿಷಯ ಸಿಕ್ಕತ್ತರಪ್ಪ ಬನ್ನಿ ನೀವು ಅಲ್ಲಿಗೆ ಅಂತ. ಅಂದ್ರೆ ಒಬ್ಬರು ಬರ್ಲಿಲ್ಲ. ಆಮೇಲೆ ನಾವ್ ಏನಾದ್ರು ಬಿಟ್ಟದವಿ ತರಕ್ ಹೋದ್ರೆ ಬನ್ನಿ ಮೆಟ್ಲು ಇಳಿತಾ ಇದ್ರೆ ಬಂದ್ರಪ್ಪ ಬರ್ತಾ ವಿನಯ್ ಕುಮಾರ್ ಅಂದ್ರೆ, ಸರ್ ಅವ್ರು ಬಂದ್ಮೇಲೆ ಯಾರನ್ನ ಕಳಿಸಿ ಸರ್ ಬರ್ತದೆ ನಾವು ಅಂತ. ನಮಗೆ ನಾವು ಅರವತ್ತೆಂಟು ವರ್ಷ, ನಾನು ಅರವತ್ತೇಳು ಅರವತ್ತೆಂಟು ಈ ತರ ಮಕ್ಕಳ ಮನೋಭಾವ ಇದೆ.
ಅಪಾಯದಲ್ಲಿದೆ ಅಂತ ಅರ್ಥ. ನಮಗೇನು ತೊಂದರೆ ಆಗ್ತಂದ್ರೆ ನಮ್ಮ ಮುಂದಿನ ಪೀಳಿಗೆಗಂತೂ ಖಂಡಿತವಾಗ್ಲೂ ಇದು ತೊಂದರೆ ಕೊಡುತ್ತೆ. ಮುಂದೆ ಹಿಂದೆ ಹೆಂಗಿದ್ರು ನಮ್ಮ ಹಿರಿಯರು ಆ ದಿನಗಳನ್ನು ಮತ್ತೆ ನಮ್ಮ ಮುಂದಿನ ಮಕ್ಕಳು ಕನ್ ಕನಸು ಕಾಣಬೇಕಾಗುತ್ತೆ, ಅದು ಅವ್ರಿಗೆ ಕಲ್ಪಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಸಂವಿಧಾನದ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇರೋದು ಬಹಳ ಶ್ಲಾಘನೀಯ. ಕಳೆದ ತಿಂಗಳು ಸಹ ನಾವು ಮಿಲಿಂದ ಸಂಸ್ಥೆಯಿಂದ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಾದ ಬೆಲ್ಲಪ್ಪನವರು ಕರೆಸಿ ಸಂವಿಧಾನದ ದಿನಾಚರಣೆ ಆಚರಿಸ್ತಾ ಸಂವಿಧಾನದ ಬಗ್ಗೆ ಒಂದು ವಿಚಾರ ಸಂಕಿರಣ ಆಚರಿಸಿದ್ವಿ. ಹಾಗೆ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ, ಸಂವಿಧಾನದ ಬಗ್ಗೆ ತಿಳಿಸ್ತಾ ಇದ್ವಿ. ಜನಗಳಲ್ಲಿ ಎಷ್ಟು ಮುಖ್ಯವಾಗಿ ಎಲ್ಲಾ ಜನಗಳು ಎಷ್ಟು ಆಕ್ಟಿವ್ ಆಗಿ.
ಹಿಂದುಳಿದ ಜನಜಾಗೃತಿ ವೇದಿಕೆ ಸಂಯುಕ್ತಾಶ್ರಯ.
ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ, ಶಿವಮೊಗ್ಗ ಇವರ ಮೂಲಕ ಅರ್ಪಣೆ. ವಿಷಯ: ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗದಲ್ಲಿ ಜರುಗಿದ ಅಹಿಂದ ಸಮ್ಮಿಲನ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಕೈಗೊಂಡ ನಿರ್ಣಯಗಳು. ಒಂದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ತಿನಲ್ಲಿ ವ್ಯಂಗ್ಯವಾಗಿ ಮಾತನಾಡಿರುವ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಅಸ್ಪೃಶ್ಯತಾ ಧೋರಣೆಯ ಹೇಳಿಕೆಯನ್ನು ಈ ಸಭೆಯು ಒಕ್ಕೊರಲಿನಿಂದ ಖಂಡಿಸುತ್ತದೆ. ಎರಡು, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಪೂರಕವಾದ ಕಾಂತರಾಜ ಆಯೋಗದ ವರದಿಯನ್ನು ಜಾರಿಗೊಳಿಸುವಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅನುಸರಿಸುತ್ತಿರುವ ವಿಳಂಬ ನೀತಿಗೆ ಸಮಾವೇಶವು ಬೇಸರ ವ್ಯಕ್ತಪಡಿಸುತ್ತದೆ. ಸರ್ವೋಚ್ಚ ನ್ಯಾಯ ಮೂರು, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಒಳ ಮೀಸಲಾತಿ ಜಾರಿಗೊಳಿಸುವುದನ್ನು ಪಾಲಿಸದ ರಾಜ್ಯ ಸರ್ಕಾರದ ನೀತಿಯನ್ನು ಸಭೆಯು ಖಂಡಿಸುತ್ತದೆ. ನಾಲ್ಕು, ಶಿವಮೊಗ್ಗ ನಗರದಲ್ಲಿ ಕಳೆದ ಎಂಟು ಹತ್ತು ವರ್ಷಗಳಿಂದ ಅರ್ಧಂಬರ್ಧ ನಿರ್ಮಾಣ ಮಾಡಿ ನಿಲ್ಲಿಸಿರುವ ದಿವಂಗತ ಡಿ ದೇವರಾಜ ಅರಸು ಭವನದ ಅಪೂರ್ಣ ಸ್ಥಿತಿಗೆ ಕಾರಣವಾದ ಜಿಲ್ಲಾಡಳಿತದ ಹಾಗೂ ರಾಜ್ಯ ಸರ್ಕಾರದ ಅಸಡ್ಡಾಳತನವನ್ನು ಸಭೆಯು ತೀವ್ರವಾಗಿ ಖಂಡಿಸುತ್ತದೆ. ಐದು, ಕೇಂದ್ರ ಸರ್ಕಾರವು ಮುಂದಿನ ದಿನಗಳಲ್ಲಿ ನಡೆಸಲಿರುವ ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನೂ ಸಹ ನಡೆಸಬೇಕೆಂದು ಸಭೆ ಒಮ್ಮತದಿಂದ ಒತ್ತಾಯಿಸುತ್ತದೆ. ಆರು, ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಸಾಚಾರ ಸಮಿತಿ ವರದಿಯನ್ನು ಜಾರಿಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಈ ಸಮಾವೇಶ ಒತ್ತಾಯಿಸುತ್ತದೆ. ಏಳು, ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆಗಳಲ್ಲಿ ಹಿಂದುಳಿದ ಜಾತಿಗಳಿಗೆ ರಾಜಕೀಯ ಮೀಸಲಾತಿ ಜಾರಿಗೊಳಿಸಬೇಕೆಂದು ಸಭೆಯು ಒಕ್ಕೊರಲಿನಿಂದ ಒತ್ತಾಯ ಮಾಡುತ್ತದೆ. ಈ ಹಿನ್ನೆಲೆಯಲ್ಲಿ ಅಹಿಂದ ವರ್ಗಗಳ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿ ತಾವುಗಳು ತಡಮಾಡದೆ ಮೇಲ್ಕಂಡ ಅಂಶಗಳನ್ನು ಚಾಚೂ ತಪ್ಪದಂತೆ ಜಾರಿಗೆ ತರಲು ಅಗತ್ಯವಾದ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಶಿವಮೊಗ್ಗ ಜಿಲ್ಲೆಯ ಎಲ್ಲ ಅಹಿಂದ ಜಾತಿ ವರ್ಗಗಳ ಸಂಘಟನೆಗಳು ಹಾಗೂ ಜನತೆಯ ಪರವಾಗಿ ಆಗ್ರಹಪಡಿಸುತ್ತಿದ್ದೇವೆ. ವಂದನೆ.
ಪ್ರಾಯಶಃ ಇವತ್ತು ದೇಶದಾದ್ಯಂತ ಎರಡು ವಿಚಾರಗಳ ಬಗ್ಗೆ ಎರಡು ವಿಚಾರಗಳ ಬಗ್ಗೆ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂಥವ್ರು ಕೇವಲ ಇಡಿಯಷ್ಟು ಜನ, ಕೇವಲ ಇಡಿಯಷ್ಟು ಜನ ಅದಕ್ಕೆ ಇವತ್ತು ಮಹತ್ವ ಸಿಗ್ತಾ ಇದೆ. ಸಂವಿಧಾನ ಬೇಕು ಅಂತಕ್ಕಂಥ ತೊಂಬತ್ತೈದು ಪರ್ಸೆಂಟ್ ಜನಗಳ ಮಾತುಗಳು ಇವತ್ತು ಬೆಳಕಿಗೆ ಬರ್ತಾ ಇಲ್ಲ. ಈ ಅಂಶವನ್ನೇ ನಾವು ಇಟ್ಕೊಂಡು ಇವತ್ತು ನಾವು ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಏನು ಅಂತಂದ್ರೆ ಸಂವಿಧಾನದ ಸಂರಕ್ಷಣಾ ದಿನ ಅಂತ. ಬಂಧುಗಳೇ, ಸಂವಿಧಾನವನ್ನು ನಾವು ಯಾಕೆ ಸಂರಕ್ಷಣೆ ಮಾಡಬೇಕು ಅನ್ನೋದನ್ನ ನೀವೆಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಬೇಕು.
ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಅರಿವನ್ನ ಮೂಡಿಸಿಕೊಳ್ಳದೆ ಹೋದ್ರೆ, ಇದರ ಬಗ್ಗೆ ವಿಚಾರಗಳನ್ನ ನಾವು ತಿಳ್ಕೊಳ್ಳದೆ ಹೋದ್ರೆ, ಸಾವಿರದ ಒಂಬೈನೂರ ನಲವತ್ತ ಏಳನೇ ಇಸ್ವಿಗಿಂತ ಮೊದಲು ಯಾವ ಪರಿಸ್ಥಿತಿ ಇತ್ತೋ ಆ ಪರಿಸ್ಥಿತಿಗೆ ನಾವು ಹೋಗ್ಬೇಕಾಗುತ್ತೆ. ಆದ್ರಿಂದ ನಾನು ಅತ್ಯಂತ ಎಚ್ಚರಿಕೆಯ ಮಾತುಗಳನ್ನ ನಿಮ್ಮ ಮುಂದೆ ಆಡ್ತಾ ಇದ್ದೀನಿ. ಏಳು ಸಾವಿರ ಜನ ಮಾತ್ರ ಬಂದ್ರು, ಬರೀ ಏಳು ಸಾವಿರ ಜನ. ಆಗ ನಮ್ಮ ದೇಶದ ಜನಸಂಖ್ಯೆ ಎಷ್ಟಿತ್ತು ಅಂತಂದ್ರೆ ನಲವತ್ತು ಕೋಟಿ ಜನ. ಅಖಂಡ ಭಾರತದ ಜನ ನಲವತ್ತು ಕೋಟಿ ಜನ ಇದ್ರು. ಅವ್ರು ಬಂದಿದ್ದೆಷ್ಟು? ಕೇವಲ ಏಳು ಸಾವಿರ ಜನ. ನಲವತ್ತು ಕೋಟಿ ಜನಗಳನ್ನ ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾರೆ ಪಡ್ಕೊಂಡಿದ್ರು. ಆದ್ದರಿಂದ ಇಲ್ಲಿ ಇರ್ತಕ್ಕಂಥ ಐವತ್ತೇ ಜನಗಳನ್ನ ನಾನು ಎಂತ ಕರಿತೀನಿ ಅಂತಂದ್ರೆ ಸೈನಿಕರು ಅಥವಾ ಯೋಧರು ಅಂತ ಅಂದ್ಬಿಟ್ಟು ಕರಿತೀನಿ. ನೀವು ವಿಚಾರಗಳನ್ನ ಸರಿಯಾಗಿ ತಿಳ್ಕೊಂಡಿದ್ದೆ ಆದ್ರೆ, ನೀವು ಅರಿವನ್ನ ನೀವು ಸರಿಯಾಗಿ ತಿಳ್ಕೊಂಡಿದ್ದೆ ಆದ್ರೆ, ನೀವು ವಿಚಾರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ, ಪ್ರಾಯಶಃ ನೀವು ಐವತ್ತೇ ಜನಗಳು ಈ ದೇಶವನ್ನ ಆಳೋದಕ್ಕೆ ಸಮರ್ಥರಿದ್ದೀರಾ ಅಂತಕ್ಕಂಥ ಅಂಶವನ್ನ ನಾನು ಗಮನದಲ್ಲಿಟ್ಟುಕೊಂಡು.
ಹಿಂದುಳಿದ ಜಾಗೃತಿ ವೇದಿಕೆ ಮತ್ತು ಅಹಿಂದ ಸಂಘಟನೆ ಹಾಗೂ ಮಿಲಿಂದ ಸಂಘಟನೆ ಇವುಗಳ ನೇತೃತ್ವದಲ್ಲಿ ಸಂವಿಧಾನ ರಕ್ಷಣಾ ದಿನದ ಅಂಗವಾಗಿ ಚಿಂತನ ಮಂಥನ ಕಾರ್ಯಕ್ರಮವನ್ನು ನಾವು ಇವತ್ತು ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಮನಪೂರ್ವಕವಾಗಿ ಬಂದು ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಾಂಗವಾಗಿ ನೆರವೇರಿಸಿಕೊಟ್ಟಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಎಚ್ ರಾಜಪ್ಪ ಸರ್ಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಬೆಂಗಳೂರಿನಿಂದ ನಮ್ಮ ಕರೆಗೆ ಓಗೊಟ್ಟು ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಬದಿಗಿಟ್ಟು ಇಲ್ಲಿಗೆ ಬಂದು ಹಲವಾರು ವಿಚಾರಗಳನ್ನು, ಅದು ಕೂಡ ಡೇಟಾ ಸಮೇತ, ಅಂಕಿ ಅಂಶಗಳ ಸಮೇತವಾಗಿ ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥವ್ರು ಬಹಳ ವರ್ಷಗಳ ಕಾಲ ಶಿವಮೊಗ್ಗ ಬೆಂಗಳೂರಿನಲ್ಲೇ ವಿಧಾನ ಸಭೆ ಆ ಕ್ಷೇತ್ರದಲ್ಲಿ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಆಡಳಿತದಲ್ಲಿ ಅತ್ಯಂತ ಅನುಭವವನ್ನು ಹೊಂದಿರತಕ್ಕಂಥ ಎಸ್ ಮೂರ್ತಿ ಸಾಹೇಬರು ಬಂದು ಮುಖ್ಯ ಭಾಷಣಕಾರರಾಗಿ ನಮಗೆ ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಮತ್ತು ಈ ಕಾರ್ಯಕ್ರಮವನ್ನು ಸಾಂಗವಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ರೈತರಿಗಾಗಿ, ಬಗರರು ಹೋರಾಟಗಾರರಿಗಾಗಿ, ಆ ರೈತರಿಗೆ ಬೆನ್ನಿಗೆ ಬೆನ್ನಾಗಿ ನಿಂತು ಹೋರಾಟ ಮಾಡತಕ್ಕಂತಹ ನಮ್ಮ ತೀನಾ ಶ್ರೀನಿವಾಸ್ ಅವರು ನಮ್ಮ ಹಿಂದುಳಿದ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಕೂಡ ಅವರು ಅವರು ಕೂಡ ಬಂದು ಹಲವಾರು ವಿಚಾರಗಳನ್ನು ತಿಳಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ನಾವು ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇವೆ. ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ, ಜಂಟಿ ಸಂಚಾಲಕರಾಗಿರ್ತಕ್ಕಂಥ ಸನಾವುಲ್ಲಾ ಸಾಹೇಬರು ಈ ಅಹಿಂದ ಬೆಳವಣಿಗೆ ಆಗಲಿಕ್ಕೆ ಮೊದಲನೇ ಕಾರಣನೇ ಅವರು. ಇಲ್ಲಿ ಹುಟ್ಟಾಕಿದ್ದೆ ಅವರು. ಬೆಂಗಳೂರಿಂದ ಮೂರ್ತಿ ಸರ್ ಕರ್ತರಾಗಿರ್ತಕ್ಕಂಥ ಸನಾವುಲ್ಲಾ ಸಾಹೇಬರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಪ್ರತ್ಯಕ್ಷವಾಗಿ ನಮಗೆ ಅವರು ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ಆಯಿಲು ಕೋಟೆಯ ಸನ್ಮಾನ್ಯ ಶ್ರೀ ಅಣ್ಣಪ್ಪನವರು, ನಿವೃತ್ತ ಇಂಜಿನಿಯರ್ ಅವರು, ಬಹಳ ಮಿತಭಾಷಿ, ಅವರು ಕೂಡ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಪರಮೇಶ್ವರಪ್ಪನವರು ಬಿ ವಿ ಎಸ್ ಕಾಲೇಜಿನ ನಿವೃತ್ತ ಫಿಸಿಕಲ್ ಡೈರೆಕ್ಟರು ಹಾಗೂ ಶಿವಮೊಗ್ಗದಲ್ಲಿ ಹತ್ತು ವರ್ಷ ಅವರು ಏನು ಇದು ಕಮಾಂಡೆಂಟ್ ಆಗಿ ಹೋಮ್ ಗಾರ್ಡ್ ಆಗಿ ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ ಮತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಕುಸ್ತಿ ಪಟು. ಅವರನ್ನು ನಾವು ಈ ಒಂದು ಇವತ್ತು ಅವರು ಕುರುಬ ಸಮಾಜದವರಾಗಿರೋದ್ರಿಂದ, ಹೆಚ್ಚು ಜನ ಬಳಕೆಯಲ್ಲಿರೋದ್ರಿಂದ ಅವರನ್ನು ನಾವು ಈ ಒಂದು ಸಂಘಟನೆಯಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಒಂದು ಸಂಚಾಲಕರಾಗಿ, ಮುಖ್ಯ ಸಂಚಾಲಕರಾಗಿ ನಾವು ನೇಮಕ ಮಾಡಿದ್ವಿ. ಅವರು ಬಲಪಡಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಪತ್ರಕಾರರಾಗಿರ್ತಕ್ಕಂಥ ಕಲ್ಲಪ್ಪನವರು ಬಂದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿ ಮತ್ತು ಭಾಷಣವನ್ನು ಮಾಡಿ ನಮ್ಮ ಸಂಘ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮುಖ್ಯವಾಗಿ ಬ್ಯಾಕ್ಗ್ರೌಂಡ್ ಮುಂದೆ ಬರೋದೇ ಇಲ್ಲ. ಬ್ಯಾಕ್ಗ್ರೌಂಡ್ ಒಬ್ಬ ವ್ಯಕ್ತಿ ಇದ್ದಾರೆ. ಆ ಬ್ಯಾಕ್ಗ್ರೌಂಡ್.